ಸ್ನೇಹಿತರೆ, ಇಂದು ಜಾಗತಿಕ ರಾಜಕಾರಣದಲ್ಲಿ ಬಹಳ ಚರ್ಚೆಗೆ ಕಾರಣ ಆಗಿರುವಂಥ ಒಂದು ಮಹತ್ವದ ಬೆಳವಣಿಗೆ ಬಗ್ಗೆ ಮಾತಾಡ್ತಾ ಹೋಗೋಣ. ಇಸ್ರೇಲ್ ಮತ್ತು ಗ್ರೀಸ್ ಸೈಪ್ರಸ್ ನಾಯಕರ ಶೃಂಗಸಭೆ ಬಗ್ಗೆ. ಇದರ ಮೂಲಕ ಇಸ್ರೇಲ್ ಪ್ರಧಾನಿ ನೇತನ್ಯಾಹುರವರು ಟರ್ಕಿಗೆ ಒಂದು ಸ್ಪಷ್ಟವಾದ ಸಂದೇಶ ಮತ್ತು ಎಚ್ಚರಿಕೆ ನೀಡಿದ್ದಾರೆ. ಇದು ಕೇವಲ ಒಂದು ಸಭೆಯಲ್ಲ, ಇದು ಪೂರ್ವ ಮೆಡಿಟೇರಿಯನ್ ಪ್ರದೇಶದ ಶಕ್ತಿ ಸಮೀಕರಣವನ್ನು ಬದಲಾಯಿಸುವಂತಹ ಒಂದು ಸಂದೇಶ ಅಂತಲೇ ಹೇಳ್ಬೋದು. ಈ ಶೃಂಗಸಭೆಯ ಒಂದು ಮಹತ್ವ ಏನಪ್ಪ ಅಂದರೆ, ಇಸ್ರೇಲ್ ಪ್ರಧಾನಿ ಬೆಂಜಮಿನ್ Netanyahu, ಗ್ರೀಸ್ ಪ್ರಧಾನಿ ಮತ್ತು ಸೈಪ್ರಸ್ ಅಧ್ಯಕ್ಷರು ಒಟ್ಟಾಗಿ ಕೂತು ನಡೆಸಿದಂಥ ಈ ಒಂದು ಶೃಂಗಸಭೆಯಲ್ಲಿ ಭದ್ರತೆ, ಶಕ್ತಿ, ರಕ್ಷಣಾ ಸಹಕಾರ ಮತ್ತು ಪ್ರಾದೇಶಿಕ ಸ್ಥಿರತೆ ಬಗ್ಗೆ ಚರ್ಚಿಸಲಾಯಿತು. ಈ ಒಂದು ಸಭೆಯ ನಿಜವಾದ ಉದ್ದೇಶ ಯಾರಿಗಾದರೂ ಗೊತ್ತಾ? ಈ ಒಂದು ಸಭೆಯ ನಿಜವಾದ ಉದ್ದೇಶ ಟರ್ಕಿಗೆ ಒಂದು ಸಂದೇಶವನ್ನು ಕೊಡುವಂಥದ್ದು, ಒಂದು ಎಚ್ಚರಿಕೆಯನ್ನು ಕೊಡೋದು. ಯಾಕಪ್ಪ ಅಂದರೆ, ಏನಿದಾರಲ್ಲ ಟರ್ಕಿ ಅಧ್ಯಕ್ಷ ಎರ್ಡೋಗಾನ್ ಅವರು ಕಳೆದ ಕೆಲವು ವರ್ಷದಿಂದ ಪೂರ್ವ ಮೆಡಿಟೇರಿಯನ್ ಪ್ರದೇಶದಲ್ಲಿ ತಮ್ಮ ಹಕ್ಕನ್ನು, ಅನಿಲ ಮತ್ತು ತೈಲ ಸಂಪನ್ಮೂಲಗಳ ಮೇಲೆ ತಮ್ಮ ಹಕ್ಕನ್ನು, ಹಾಗೆ ಗ್ರೀಸ್ ಮತ್ತು ಸೈಪ್ರಸ್ ವಿರುದ್ಧ ಆಕ್ರಮಣಕಾರಿ ನೀತಿಯನ್ನು ಅವರು ಯಾವಾಗಲೂ ಮಾಡ್ಕೊಳ್ತಾ ಬಂದಿದ್ದಾರೆ. ಹಾಗೆ ಇಸ್ರೇಲ್ ವಿರುದ್ಧ ಯಾವಾಗಲೂ ಅವರು ರಾಜಕೀಯ ಟೀಕೆಯನ್ನು ಮಾಡ್ತಾನೆ ಬಂದಿದ್ದಾರೆ. ಇಸ್ರೇಲ್ ಇದೆಯಲ್ಲ, ತನ್ನ ಶತ್ರುಗಳ ಮೇಲೆ ಯಾವಾಗಲೂ ಒಂದು ಗಮನವನ್ನು ಇಟ್ಟೇ ಇರುತ್ತೆ ಅಂತಲೇ ಹೇಳ್ಬೋದು. ಇವೆಲ್ಲ ಕಾರಣದಿಂದಾಗಿ ಈ ಪ್ರದೇಶದಲ್ಲಿ ಉದ್ವಿಗ್ನತೆ ಹೆಚ್ಚಾಗಿದೆ. ಇದಕ್ಕೆ ಪ್ರತಿಯಾಗಿ ಇಸ್ರೇಲ್, ಗ್ರೀಸ್, ಸೈಪ್ರಸ್ ಒಟ್ಟಾಗಿ ನಿಂತು ಹೇಳ್ತಾ ಇರೋದೇನೆಂದರೆ, ಈ ಪ್ರದೇಶದಲ್ಲಿ ನಾವು ಒಗ್ಗಟ್ಟಾಗಿದ್ದೇವೆ, ಯಾರ ಒತ್ತಡಕ್ಕೂ ನಾವು ಜಗ್ಗೋದಿಲ್ಲ ಎನ್ನುವಂತಹ ಸಂದೇಶವನ್ನು ಇದು ಇವತ್ತು ಕೊಡ್ತಾ ಇದೆ ಸ್ನೇಹಿತರೆ. ಇನ್ನು ರಕ್ಷಣಾ ಮತ್ತು ಶಕ್ತಿ ಒಕ್ಕೂಟದ ವಿಚಾರ ಅಂತ ನೋಡೋದಾದರೆ, ಈ ಒಂದು ಶೃಂಗಸಭೆ ಒಂದು ಸ್ಪಷ್ಟ ಸಂದೇಶ ಏನು ನೀಡುತ್ತೆ ಅಂದರೆ, ಇಸ್ರೇಲ್ ಒಂಟಿಯಾಗಿಲ್ಲ, ಗ್ರೀಸ್ ಮತ್ತು ಸೈಪ್ರಸ್ ಜೊತೆ ಬಲಿಷ್ಠ ಒಕ್ಕೂಟವಾಗಿ ಇವತ್ತು ರಚನೆ ಆಗಿದ್ದೀವಿ. ರಕ್ಷಣಾ ಸಹಕಾರ ಮತ್ತಷ್ಟು ಗಟ್ಟಿ ಮಾಡ್ಕೊಂಡು ನಾವು ಸಮುದ್ರ ಭದ್ರತೆಯಲ್ಲಿ ಇನ್ನೂ ಹೆಚ್ಚಿನ ಹಣವನ್ನು ಹೂಡಿಕೆ ಮಾಡಿ ಅದನ್ನು ನಾವು ಬಲಿಷ್ಠಗೊಳಿಸ್ತೇವೆ ಅಂತ ಹೇಳುತ್ತೆ. ಇದು ಪರೋಕ್ಷವಾಗಿ ಟರ್ಕಿಗೆ ಏನನ್ನು ಹೇಳ್ತಾ ಇದೆ ಅಂದರೆ, ಟರ್ಕಿ ಗಡಿಗಳನ್ನು ಮೀರಿ ಬಂದರೆ ನಾವು ಎಂದಿಗೂ ಸಿದ್ಧ ನಿಮ್ಮನ್ನು ಎದುರಿಸೋದಕ್ಕೆ ಅನ್ನುವಂತಹ ಒಂದು ವಿಚಾರದ ಸಂದೇಶವನ್ನು ಇಲ್ಲಿ ಹೇಳ್ತಾ ಇದೆ. ಇಲ್ಲಿ ಅಂತಾರಾಷ್ಟ್ರೀಯ ರಾಜಕಾರಣದಲ್ಲಿ ಏನು ಹೇಳುತ್ತೆ ಅಂದರೆ, ಇಲ್ಲಿ ಮೇಯ್ನಾಗಿ ಟರ್ಕಿ ನ್ಯಾಟೋ ಪಡೆಗಳಲ್ಲಿದೆ. ಆ ನ್ಯಾಟೋ ಪಡೆಯಿಂದ ಅದನ್ನು ಏನಾದರೂ ಮಾಡಿ ಅವ್ರನ್ನ ತೆಗಿಬೇಕು. ಹಾಗಂತಂದು ಆರ್ಥಿಕವಾಗಿ ಅವ್ರನ್ನ ಸಂಪೂರ್ಣ ನಾಶ ಮಾಡಬೇಕು ಅನ್ನೋಂಥ ಆಲೋಚನೆ ಇಲ್ಲ. ಒಂದಷ್ಟು ಆರ್ಥಿಕ ಬೆಳವಣಿಗೆಗೆ ಸಹಕಾರಿ ಮಾಡಿಕೊಟ್ಟು ಟರ್ಕಿಯನ್ನು ನ್ಯಾಟೋದಿಂದ ತೆಗೆದ್ರೆ ಆವಾಗ ಅಮೇರಿಕ ಅದರ ವಿರುದ್ಧ ಕ್ರಮ ತಗೊಳ್ಳೋದಕ್ಕೆ ತುಂಬ ಸಲೀಸಾಗ್ತಾ ಹೋಗುತ್ತೆ. ಇವರು ಏನಿದ್ದಾರಲ್ಲ ಮಧ್ಯಪ್ರಾಚ್ಯದಲ್ಲಿ ಇವ್ರದ್ದು ಆವಾಗಿನ ಆಲೋಚನೆ ಇತ್ತಲ್ಲ, ಖಲೀಫಾರವರು ಒಂದು ವಿಶ್ವದ ಮುಸ್ಲಿಂ ದೇಶಗಳ ನಾಯಕರು ಎನ್ನುವಂಥ ಆಲೋಚನೆಯ ವಿರುದ್ಧವಾಗಿ ಇಸ್ರೇಲ್ ಇವತ್ತು ಅದನ್ನು ನಿಲ್ಲಿಸಬೇಕು ಅನ್ನುವಂಥದ್ದು ಕೆಲಸವನ್ನು ಮಾಡ್ತಾ ಇದೆ. ಯಾಕೆಂದರೆ ಏನು ಎರ್ಡೋಗಾನ್ ಅವರು ಇದ್ದಾರಲ್ಲ, ಅವರು ನಾನು ಪ್ರಪಂಚದ ಮುಸ್ಲಿಂ ದೇಶಗಳ ನಾಯಕ ಎನ್ನುವಂಥ ಭಾವನೆಯಲ್ಲಿ ನಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಇಸ್ರೇಲ್ ಇವತ್ತು ಅದರ ವಿರುದ್ಧ ತನ್ನದೇ ಆದ ಕಾರ್ಯತಂತ್ರವನ್ನು, ರಣತಂತ್ರವನ್ನು ಹೆಣಿತಾ ಇದೆ.
ಸ್ನೇಹಿತರೆ, ಇವುಗಳೆಲ್ಲದರ ಆಚೆ ಇಸ್ರೇಲು ಯಾವಾಗಲೂ ತನ್ನ ದೇಶವನ್ನು ಉಳಿಸಿಕೊಳ್ಳಲು ಯಾವ ಹಂತಕ್ಕಾದರೂ ಇಳಿಯೋದಕ್ಕೆ ಯಾವತ್ತಿಗೂ ಅಂಜೋದಿಲ್ಲ ಎನ್ನುವಂಥದ್ದನ್ನು ಪ್ರಪಂಚ ಹಲವಾರು ಬಾರಿ ಅದನ್ನು ನೋಡಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇನ್ನು ಮತ್ತೆ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಮತ್ತೆ ಸ್ನೇಹಿತರೆ, ಮತ್ತೊಂದು ವಿಡಿಯೋದಲ್ಲಿ ನಿಮ್ಮ ಮುಂದೆ ನಾನು ಬರ್ತೀನಿ. Thank you one and all.